ಜೋರಾಗಿ ಮಳೆ ಬರ್ತಿತ್ತು. ಜೊತೆಯಲ್ಲಿ ಮಿಂಚು ಗುಡುಗುಗಳು ಜೋರಾಗೇ ಇದ್ದವು. ಹೀಗಿರುವಾಗ ಒಂದು ದೊಡ್ಡ ಮರದ ಮೇಲೆ ಮಂಗಣ್ಣ ಸುಮ್ಮನೆ ಕುಳಿತಿದ್ದ. ಮಳೆ ಮತ್ತೂ ಜೋರಾಯಿತು. ಮಿಂಚು ಗುಡುಗಿನ ಅಬ್ಬರ ಇನ್ನೂ ಹೆಚ್ಚಾಯಿತು. ಆ ಶಬ್ದಕ್ಕೆ ಮಂಗಣ್ಣನಿಗೆ ತುಂಬಾನೇ ಭಯವಾಯಿತು. ಅಲ್ಲೇ ಹತ್ತಿರದಲ್ಲಿದ್ದ ಮನೆಯ ಅಂಗಳಕ್ಕೆ ಚಂಗನೆ ಜಿಗಿದು ಮನೆಯ ಹತ್ತಿರಕ್ಕೆ ಹೋಯಿತು. ಅದೇ ಸಮಯಕ್ಕೆ ಆ ಮನೆಯ ಪುಟ್ಟ ಬಾಲಕ ಮಳೆಯ ಸೊಬಗನ್ನು ಅನುಭವಿಸಲು ಕಿಟಕಿಯ ಹತ್ತಿರ ನಿಂತಿದ್ದ. ಮಂಗಣ್ಣ ಬರುವುದನ್ನು ಕಂಡ ಪುಟ್ಟ ತುಂಬ ಭಯಗೊಂಡು ಜೋರಾಗಿ ಅಮ್ಮ ಅಮ್ಮ ಎಂದು ಕೂಗಲು ಪ್ರಾರಂಭಿಸಿದ. ಪುಟ್ಟನ ಗಾಬರಿಯ ಧ್ವನಿ ಕೇಳಿದ ಅಮ್ಮ ಧಾವಿಸಿ ಬಂದಳು. ಏನಾಯ್ತು ಮಗು ಎಂದು ಕೇಳಿದಳು. ನೋಡಮ್ಮ, ಅಲ್ಲಿ ನಮ್ಮ ಮನೆ ಹತ್ತಿರ ಮಂಗಣ್ಣ ಬಂದಿದ್ದಾನೆ ನನ್ನನ್ನು ಕಚ್ಚುವುದಕ್ಕೆ ಎಂದು ಜೋರಾಗಿ ಅಳುತ್ತಾ ಹೇಳಿದ. ಇಲ್ಲ ಇಲ್ಲ, ಹಾಗೇನಿಲ್ಲ ಬಾ ಎಂದು ಪ್ರೀತಿಯಿಂದ ಮಗನ ತಲೆ ಸವರುತ್ತಾ, ಇಲ್ಲ ಪುಟ್ಟ, ಅದು ನಿನ್ನ ಕಚ್ಚಲು ಬಂದಿಲ್ಲ, ಮಳೆಯಿಂದ ತನ್ನನ್ನು ಕಾಪಾಡಿಕೊಳ್ಳಲು ಬಂದಿದೆ ಅಷ್ಟೇ. ಮಳೆ ನಿಂತು ಹೋದ ಮೇಲೆ ಅದು ಹೋಗುತ್ತೆ ಎಂದು ಮಗನನ್ನು ಸಮಾಧಾನ ಮಾಡಿದಳು. ಬಾ, ನಿನಗೆ ತಿನ್ನಲು ತಿಂಡಿ ಕೊಡ್ತೀನಿ ಎಂದು ಅಮ್ಮ ಹೇಳಿದಳು. ಹೌದಾ ಅಮ್ಮ, ಹಾಗಾದರೆ ಮಂಗಣ್ಣನಿಗೆ ಏನಾದರೂ ತಿಂಡಿ ಕೊಡೋಣವೇ ಎಂದು ಕೇಳಿದ. ಆಯಿತು ಕೊಡೋಣ ಎಂದು ಒಂದು ಬಾಳೆಹಣ್ಣನ್ನು ಕೊಟ್ಟಳು. ಪುಟ್ಟ ಆ ಬಾಳೆಹಣ್ಣನ್ನು ತಂದು ಮಂಗಣ್ಣನ ಕೈಯಲ್ಲಿ ಕೊಟ್ಟನು. ಮಂಗಣ್ಣ ಬಾಳೆಹಣ್ಣನ್ನು ಸಂತೋಷದಿಂದ ತಿಂದು ಜಿಗಿದಾಡಿತು.